ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಚಿಟ್ನಹಳ್ಳಿ ಶ್ರೀ ಅಷ್ಟಮೂರ್ತಿಯಮ್ಮ ಜಾನಪದ ಕಲಾ ತಂಡ ಮತ್ತು ಶ್ರೀ ದಾಸ ಸಾಹಿತ್ಯ ಪ್ರಾಜೆಕ್ಟ್ ತಿರುಮಲ ತಿರುಪತಿ ದೇವಸ್ಥಾನ ಸಂಯುಕ್ತಾಶ್ರಯದಲ್ಲಿ ಉತ್ತರಾಖಂಡ್ ಶ್ರೀ ಚಾರ್ಧಾಮ್ ತೀರ್ಥಯಾತ್ರೆ ಅಕ್ಟೋಬರ್ 14ರಿಂದ ತೆರಳಲಿದ್ದೇವೆ. ಕಲಾವಿದ ಚಿಟ್ನಹಳ್ಳಿ ಸಿಎನ್ ಗೋಪಾಲಕೃಷ್ಣ. ದಾಸ ಸಾಹಿತ್ಯ ಪ್ರಾಜೆಕ್ಟ್ ತಿರುಮಲ ತಿರುಪತಿ ದೇವಸ್ಥಾನ ಹಾಗೂ ಶ್ರೀ ಅಷ್ಟಮೂರ್ತಿಯಮ್ಮ ಜಾನಪದ ಕಲಾ ತಂಡ ಚಿಟ್ನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಅಕ್ಟೋಬರ್ 14ರಿಂದ 24ರವರೆಗೆ ಉತ್ತರಾಖಂಡ್ ಶ್ರೀ ಚಾರ್ಧಾಮ್ ಧಾರ್ಮಿಕ ಕ್ಷೇತ್ರಗಳಾದ ಹರಿದ್ವಾರ, ಋಷಿಕೇಶಿ, ಬದ್ರಿನಾಥ್, ಗಂಗೋತ್ರಿ, ಶ್ರೀ ಕೇದಾರ್ನಾಥ್ ಮುಂತಾದ ಧಾರ್ಮಿಕ ಪ್ರಸಿದ್ಧ ಕ್ಷೇತ್ರಗಳ ಪ್ರವಾಸ ಕೈಗೊಳ್ಳಲಾಗುವುದು ಎಂದು ಕೋಲಾರ ತಾಲೂಕು ಚಿಟ್ನಹಳ್ಳಿ ಗ್ರಾಮದ ಶ್ರೀ ಅಷ್ಟಮೂರ್ತಿಯಮ್ಮ ಜಾನಪದ ಕಲಾ ತಂಡದ ಅಧ್ಯಕ್ಷರಾದ ಚಿಟ್ನಹಳ್ಳಿ ಗೋಪಾಲಕೃಷ್ಣ ರವರು ತಿಳಿಸಿದ್ದಾರೆ. ಈ ಪ್ರವಾಸ ತೀರ್ಥಯಾತ್ರೆಗೆ ಸುಮಾರು 28 ಮಂದಿ ತೆರಳಲಿದ್ದಾರೆ. ದಾಸ ಸಾಹಿತ್ಯ ಪ್ರಾಜೆಕ್ಟ್ ತಿರುಮಲ ತಿರುಪತಿ ದೇವಸ್ಥಾನ ವಿಶೇಷ ಅಧಿಕಾರಿ ಪಗಡಾಲ ಆನಂದ್ ತೀರ್ಥಾಚಾರ್ಯರು ಹಾಗೂ ಚಿಟ್ನಹಳ್ಳಿ ಗ್ರಾಮದ ಶ್ರೀ ಕ್ಷೇತ್ರ ಶಿರಡಿ ಸಾಯಿಬಾಬಾ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಸಿಂಹ ಎನ್ ವೆಂಕಟೇಶ್ ರವರು ಆರ್ಥಿಕ ನೆರವು ನೀಡಿದ್ದಾರೆ ಎಂದು ಸಿಎನ್ ವೆಂಕಟೇಶ್ ಗೋಪಾಲಕೃಷ್ಣ, ದಾಸ ಸಾಹಿತ್ಯ ಪ್ರಾಜೆಕ್ಟ್ ಕೋಲಾರ ಜಿಲ್ಲಾ ಅಧ್ಯಕ್ಷರು ವಿವರಿಸಿದ್ದಾರೆ. ಬೈರಂಡಹಳ್ಳಿ ಗ್ರಾಮದ ಶ್ರೀ ಶನಿದೇವರ ಕಲಾ ತಂಡ ಆಂಜಿನಪ್ಪ ಸ್ವಾಮಿಗಳು, ಕೊಂಡನಹಳ್ಳಿ ಗ್ರಾಮದ ಶ್ರೀ ಚೌಡೇಶ್ವರಿ ಸಾಂಸ್ಕೃತಿಕ ಕಲಾ ತಂಡದ ಅಧ್ಯಕ್ಷರಾದ ಭಗವಾನ್ ಸಿಂಗ್, ಶ್ರೀ ವೇಣುಗೋಪಾಲ ಸ್ವಾಮಿ ಮಹಿಳಾ ಭಜನಾ ತಂಡ ಉರುಟಿ ಅಗ್ರಹಾರ ಅಧ್ಯಕ್ಷರಾದ ಸುನಂದಮ್ಮ ಇವರುಗಳ ತಂಡವು ಈ ಪ್ರವಾಸ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. Kittandur Venkataram, Punch TV news, Kolar.
आपदामपहर्तारं दातारं सर्व।
चढ़ जाओ ऊपर, आजा। ले, मैं पकड़ा।
ಕೋಲಾರಿಂದ ಬಂದಿದ್ದೀವಿ.
ಎಷ್ಟು ಜನ ಬಂದಿದ್ದೀರಿ?
ನಾವು 22 ಜನ ಬಂದಿದ್ದೀವಿ.
22 ಜನ ಬಂದಿದ್ರಿ. ನಿಮ್ಮ ಪ್ರಯಾಣ ಹೆಂಗ್ ನಡೀತಾ ಐತೆ?
ಚೆನ್ನಾಗೈತೆ.
ನಿಮ್ ಕರ್ಕೊಂಡ್ ಬಂದಿರ್ತಕ್ಕಂಥವ್ರು ಯಾರು?
ನಮ್ಮನ್ನ ಕರ್ಕೊಂಬಂದಿರ್ತವರು ಗೋಪಾಲಕೃಷ್ಣ ಸ್ವಾಮಿ, ಮಾಸ್ಟರ್ ಸುಬ್ಬನಾರಾಯಣ.
ಹಾಂ.
30, 20, 40 ಫೀಟ್, 60 ಫೀಟ್, 60 ಫೀಟ್.
ఆయన్న కూడా వచ్చినాం, అన్న కూడా వచ్చినాం.
ಸೂಪರ್.